ಎಚ್ಚರ ಎಚ್ಚರ ಎಚ್ಚರ.ನಿಮ್ಮ ಮನೆ ಸುತ್ತಮುತ್ತ ಸುಳಿದಾಡ್ತಿದೆಯೇ ಡೆಂಗು? ಕಲಬುರಗಿ ಜಿಲ್ಲೆಯಲ್ಲಿ ಶುರುವಾಗಿದೆ ಡೆಂಗೂ ಆರ್ಭಟ. ಜಸ್ಟ್ ಮೂವತ್ತೇ ದಿನದಲ್ಲಿ ಮೂವತ್ತಾರು ಜನರಿಗೆ ಒಕ್ಕರಿಸಿದ ಡೆಂಗೂ ಜ್ವರ. ಖುದ್ದು ಆರೋಗ್ಯ ಇಲಾಖೆ ಹೊರಹಾಕಿದೆ ಬೆಚ್ಚಿ ಬೀಳಿಸುವ ಅಂಶ. ಮಳೆ ನೀರು ಸಂಗ್ರಹ ಆಗ್ತಿರೋದು ಡೆಂಗ್ಯೂ ಹರಡಲು ಕಾರಣ. ಮೈಕೈ ನೋವು, ಜ್ವರ, ಸುಸ್ತು, ಹದಿನೇಳುನೂರ ಎಂಬತ್ನಾಲ್ಕು ರಕ್ತ ಪರೀಕ್ಷೆ, ನೂರ ಎಂಬತ್ತು ಜನರಿಗೆ ಪಾಸಿಟಿವ್. ಮಹಾಮಾರಿ ಡೆಂಗೂ ಜ್ವರಕ್ಕೆ ಭರ್ತಿ ಆಗ್ತಿವೆ ಆಸ್ಪತ್ರೆಗಳು.
ಈ ಮಳೆ ಆದಮೇಲೆ ಅಲ್ಲಿ ಇಲ್ಲಿ ನೀರು ಸಂಗ್ರಹ ಆಗೋ ಸಾಧ್ಯತೆಗಳು ಭಾಳಷ್ಟು ಆಗ್ತಾ ಇರ್ತದೆ. ಸೊ ಈ ನೀರು ಸಂಗ್ರಹಣೆ ಆದಾಗ ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ, ಸಂತಾನೋತ್ಪತ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಈ ಸಂತಾನೋತ್ಪತ್ತಿ ಜಾಸ್ತಿ ಆದಮೇಲೆ ಇವು ಮಾಸ್ಕಿಟೋಸ್ಗಳ ಬ್ರೀಡಿಂಗು ಒಂದು ಕ್ಯೂಲೆಕ್ಸ್ ಮಾಸ್ಕಿಟೋ ಅಂತ ಫೈಲೇರಿಯಾ ಸ್ಪ್ರೆಡ್ ಮಾಡ್ತದೆ, ಅನಾಫಿಲಿಸ್ ಮಾಸ್ಕಿಟೋ ಮಲೇರಿಯಾ ಸ್ಪ್ರೆಡ್ ಮಾಡ್ತದೆ, ಏಡಿಸ್ ಈಜಿಪ್ಟಿ ಮಾಸ್ಕಿಟೋ ಇದು ಡೆಂಗು, ಚಿಕನ್ಗುನ್ಯಾ ಮತ್ತು ಜೀಕಾ ವೈರಸ್ಸು ಇನ್ಫೆಕ್ಷನ್ ಜಾಸ್ತಿ ಆಗೋ ಲಕ್ಷಣಗಳು ಇರ್ತವೆ. ಈಗ ನಮಗೆ ಸಮಸ್ಯೆ ಬರ್ತಾ ಇರೋದು ಈಡಿಸ್ ಈಜಿಪ್ಟಿ ಮೆನೇಸ್ ಜಾಸ್ತಿ ಆಗ್ತಾ ಇದೆ. ಈಡಿಸ್ ಈಜಿಪ್ಟಿ ಮಾಸ್ಕಿಟೋ ಇದು ಸ್ವಚ್ಛವಾದಂಥ ನೀರಲ್ಲಿ ಸಂತಾನೋತ್ಪತ್ತಿ ಮಾಡ್ತಾ ಇರ್ತದೆ, ಅಲ್ಲೇ ಬೆಳೀತಾ ಇರ್ತದೆ. ಆ ಸ್ವಚ್ಛವಾದ ನೀರು ನಮ್ಮ ಮನೆ ಸುತ್ತಮುತ್ತ ಇರಬಾರ್ದು ಅಥವಾ ನಮ್ಮ ಮನೆಯಲ್ಲಿ ಕೂಡ ಸಂಗ್ರಹಣೆ ಆಗಿರಬಾರ್ದು. ಇದು ಸಂತಾನೋತ್ಪತ್ತಿ ಮಾಡೋದು ವಿಧಾನ ಅಂತ ಹೆಂಗಂದರೆ, ಇದು ಆ ಸ್ವಚ್ಛವಾದ ನೀರಲ್ಲಿ ತನ್ನ ತತ್ತಿಗಳನ್ನು ಇಡ್ತದೆ. ಆ ತತ್ತಿಗಳು ಅಡಲ್ಟ್ ಮಾಸ್ಕಿಟೋ ಆಗಲಿಕ್ಕೆ ಸೆವೆನ್ ಡೇಸ್ ಬೇಕು. ಆ ಸೆವೆನ್ ಡೇಸಲ್ಲಿ ನಾವು ನೀರನ್ನು ಡಿಸ್ಟರ್ಬ್ ಮಾಡಬೇಕು. ಈಗ ಸಪೋಸ್ ನಾವು ಡ್ರಮ್ದಲ್ಲಿ ನಾವು ನೀರು ಹಾಕಿ ತುಂಬಿಟ್ಟಿದ್ದೀವಿ, ಅದರಲ್ಲಿ ಉತ್ಪತ್ತಿ ಆಯಿತು, ಅದರಲ್ಲಿ ತನ್ನ ತತ್ತಿಯನ್ನು ಇಟ್ಟಿತ್ತು ಏಡಿಸ್ ಈಜಿಪ್ಟಿ ಮಾಸ್ಕಿಟೋ. ಆ ತತ್ತಿಯನ್ನು, ಆ ನೀರನ್ನು ನಾವು ಚೆಲ್ಲಿಬಿಟ್ಟು ಮತ್ತೆ ಅದು ಬ್ಯಾರಲನ್ನು, ಡ್ರಮ್ಮನ್ನು ನಾವು ಸ್ಕ್ರಬ್ ಮಾಡಿ ಮತ್ತೆ ಹೊಸ ನೀರನ್ನು ತುಂಬಿದಾಗ ಅದು ಅದು ತತ್ತಿ ಹೋಗಿ ಅಡಲ್ಟ್ ಮಾಸ್ಕಿಟೋ ಆಗೋ ಸಾಧ್ಯತೆ ಕಡಿಮೆ ಆಗಿಬಿಡ್ತದೆ ಒಂದು. ಆಮೇಲೆ ಆ ನೀರು ತುಂಬಿಟ್ಟಿದ್ದನ್ನು ಕೂಡ ನಾವು ಅದರಲ್ಲಿ ತತ್ತಿ ಇಡ್ಲಾರ್ದಂಗೆ ಮೇಲೆ ನಾವು ಕವರ್ ಮಾಡಿಬಿಡ್ಬೇಕು ಡ್ರಮ್ಗಳನ್ನು. ಒಂದು ಲಿಡ್ ಮುಚ್ಚಿಡಬೇಕು ಅಥವಾ ಒಂದು ಏನಾದರೂ ಬಟ್ಟೆ ಹಾಕಿಡಬೇಕು. ಇಟ್ಟಿದ್ರೆ ಅದು ಮಾಸ್ಕಿಟೋ ನೀರಲ್ಲಿ ಸ್ಪರ್ಶ ಆಗೋದಿಲ್ಲ. ಅದು ನೀರಿಗೆ ಸ್ಪರ್ಶ ಆಗಿಲ್ಲ ಅಂತಂದ್ರೆ ಅದು ತತ್ತಿ ಇಡೋದಿಲ್ಲ. ಸೊ ಆ ರೀತಿ ನಾವು ನೀರುಗಳನ್ನು ಸಂಗ್ರಹಣೆ ಮಾಡಿ ಇಟ್ಕೋಬೇಕಾಗ್ತದೆ. ಇದಲ್ಲದೆ ಮನೆ ಸುತ್ತಮುತ್ತ ಎಲ್ಲ ತೆಂಗಿನ ಚಿಪ್ಪು ಬೀಳ್ತದೆ, ಟೈರ್ಸ್ಗಳು ಬೀಳ್ತವೆ ಅಥವಾ ಸಣ್ಣ ಸಣ್ಣ ಒಂದು ಮಡಿಕೆಗಳು ಬೀಳ್ತವೆ. ಅಂಥದ್ರಲ್ಲಿ ಸಣ್ಣ ಸಣ್ಣ ಸ್ವಲ್ಪ ಸ್ವಲ್ಪ ನೀರು ಸಂಗ್ರಹಣೆ ಆಗ್ತವೆ. ಆ ಸಂಗ್ರಹಣೆ ಆದಂಥ ನೀರಲ್ಲಿ ಇವು ಸಂತಾನೋತ್ಪತ್ತಿ ಮಾಡ್ತಾ ಇರ್ತವೆ ಏಡಿಸ್ ಈಜಿಪ್ಟಿ ಮಾಸ್ಕಿಟೋಸ್ಗಳು. ನಾವು ಅಬ್ಸರ್ವ್ ಮಾಡಿದ್ದೇವೆ ನಮ್ಮದೆಲ್ಲ ಲಾಸ್ಟ್ ನಮ್ಮದು ಅನುಭವದ ಪ್ರಕಾರ, ಯಾರ ಮನೆಯಲ್ಲಿ ಇಂಥ ಒಂದು ಸಂಗ್ರಹಣೆ ಮಾಡೋದಿತ್ತು, ಯಾರ ಮನೆಯಲ್ಲಿ ಒಂದು ಸಣ್ಣ ಸಣ್ಣ ನೀರಿನಲ್ಲಿ ಹುಳಗಳಾಗ್ತವೆ, ಹುಳಗಳನ್ನು ಲಾರ್ವೆಗಳು ಅಂತವೆ, ಏಡಿಸ್ ಈಜಿಪ್ಟಿ ಮಾಸ್ಕಿಟೋ ಲಾರ್ವೆಗಳು, ಅಂಥ ಮನೆಗಳಲ್ಲಿ ಹೆಚ್ಚಾಗಿ ಚಿಕನ್ಗುನ್ಯಾ ಆಗೋದು, ಅಂಥ ಮನೆಯಲ್ಲಿ ಕೂಡ ಡೆಂಗ್ಯೂ ಹೆಚ್ಚಿಗೆ ಆಗೋದು ನಾವು ನೋಡ್ಕೊಂಡಿವಿ.
ಸೊ ಅದಕ್ಕಾಗಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡೋದು ಏನಪ್ಪ ಅಂತಂದರೆ, ತಮ್ಮ ಮನೆ ಸುತ್ತಮುತ್ತ ಎಲ್ಲಿಯೂ ಸಣ್ಣ ಸಣ್ಣ ನೀರುಗಳು ಸಂಗ್ರಹಣೆ ಆಗಬಾರ್ದು. ಮನೆಯಲ್ಲೂ ಕೂಡ ಯಾವ ನೀರು ಸಂಗ್ರಹಣೆ ಮಾಡಿಟ್ಟಿದ್ರೆ ಅದಕ್ಕೆ ಮೇಲೆ ನಾವು ಲಿಡ್ಗಳನ್ನು ಹಾಕಿಡಬೇಕು ಮತ್ತು ಬಟ್ಟೆಗಳಿಂದ ಮುಚ್ಚಿಡಬೇಕು. ಆಮೇಲೆ every fourth day, fifth day ನಾವು ಆ ನೀರನ್ನು ಮ್ಯಾಕ್ಸಿಮಮ್ ಸೆವೆಂತ್ ಡೇ ತನಕ ಆ ನೀರನ್ನು ಚೇಂಜ್ ಮಾಡಿ ಆ ಹೊಸ ನೀರುಗಳನ್ನು ತುಂಬಬೇಕು. ನಾವು ಆ ನೀರಿಗೆ ಸ್ಕ್ರಬ್ ಮಾಡಬೇಕು. ಅದು ಡ್ರಮ್ಮು ಮತ್ತು ಬ್ಯಾರಲೆಲ್ಲ ಡ್ರಮ್ ಸ್ಕ್ರಬ್ ಮಾಡಿ ಮತ್ತು ಸ್ವಚ್ಛ ಮಾಡಿ ಮತ್ತು ಹೊಸ ನೀರನ್ನು ತುಂಬಿಟ್ಟು ಮತ್ತು ಮೇಲೆ ಮುಚ್ಚಿಡೋದು ಒಳ್ಳೆಯ ವಿಧಾನ ಇದು. ಹೀಗೆ ಮಾಡದೇ ಇದ್ದಾಗ ಏನಾಗ್ತದೆ, ಹಾಗೇ ನೀರು ಮೇಲಿಂದ ತುಂಬ್ಕೋತಾ ಹೋಗಿದ್ರೆ ಅವು ತತ್ತಿಗಳು ಇಡ್ತವೆ, ತತ್ತಿಗಳು ಇಟ್ಟು ಲಾರ್ವೆಗಳಾಗ್ತವೆ, ಲಾರ್ವೆಲಿಂದ ಅಡಲ್ಟ್ ಮಾಸ್ಕಿಟೋ ಆಗಿ ಹೊರಗೆ ಬಂದುಬಿಡ್ತವೆ. ಸೊ ಎಲ್ಲಿ ನಾವು ಚಿಕನ್ ಗುನ್ಯಾ ಆಗ್ತದೆ ಅಲ್ಲಿ ಡೆಂಗು ಮಾಸ್ಕಿಟೋನು ಜಾಸ್ತಿ, ಡೆಂಗು ವೈರಸ್ನು ಸರ್ಕ್ಯುಲೇಟ್ ಆಗ್ತಾ ಇರ್ತದೆ. ಇವೆರಡು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇರ್ತದೆ, ಚಿಕನ್ ಗುನ್ಯಾ ಮತ್ತು ಡೆಂಗು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತದೆ. ಸೊ ಅದಕ್ಕಾಗಿ ನಾವು ಇದು ಒಂದೇ ಒಂದು ವಿಧಾನದಿಂದ ನಾವು ಡೆಂಗುನೂ ತಡೆಗಟ್ಟಬಹುದು ಮತ್ತು ಚಿಕನ್ ಗುನ್ಯಾನು ತಡೆಗಟ್ಟಬಹುದು, ಝೀಕಾ ವೈರಸ್ ಇನ್ಫೆಕ್ಷನ್ನು ತಡೆಗಟ್ಬೋದು ನಾವು. ಅದಲ್ಲದೆ ನಾವು ಸೆಲ್ಫ್ ಪ್ರೊಟೆಕ್ಷನ್ನು ಮಾಡ್ಕೋಬೋದು. ನಾವು ಈಗಾಗಲೇ ನೋಡ್ತಾ ಇದ್ದೇವೆ, ಒಂದು ಹಾಫ್ ಪ್ಯಾಂಟ್ ಮೇಲೆ ಇರ್ತೀವಿ, ಒಂದು ಫುಲ್ ಬಟ್ಟೆ ಹಾಕೋದಿಲ್ಲ. ಹಾಗಾಗಿ ನಾವು ಭಾಳಷ್ಟು expose to the mosquito bites. So ನಾವು ಅದಕ್ಕಾಗಿ ನಾವು ಮಾಸ್ಕಿಟೋ ಬೈಟ್ ಆಗ್ಲಾರ್ದಂಗೆ ಫುಲ್ ಬಟ್ಟೆಗಳು ಹಾಕೋಬೇಕು, ಫುಲ್ ಸ್ಲೀವ್ಸ್ ಬಟ್ಟೆಗಳು ಹಾಕೋಬೇಕು. ಮತ್ತು ಕಾಲಲ್ಲಿಗೆ ಟೇಬಲ್ ಆಫೀಸಲ್ಲಿ ಕೂತಾಗ ಇದು ಡೇ ಟೈಮಲ್ಲಿ ಕಡಿತದೆ ಏಡಿಸ್ ಮಾಸ್ಕಿಟೋ. ಡೇ ಟೈಮಲ್ಲಿ ಕಡಿತ ಆಫೀಸಲ್ಲೇ ಕೆಲಸ ಮಾಡ್ತಾ ಇರ್ತೀವಿ ಜಾ ಜಾಸ್ತಿ ಜನ, ಅಥವಾ ಸ್ಕೂಲಲ್ಲಿ ಇರ್ತೀವಿ. ಸ್ಕೂಲ್ ಮಕ್ಕಳು ಕೂಡ ಶೂಸ್ಗಳನ್ನು ಸಾಕ್ಸ್ಗಳನ್ನು ಹಾಕೊಂಡು ಹೋಗ್ಬೇಕು. ನಾವು ಆಫೀಸರ್ಸ್ಗಳು ಎಲ್ಲ ಸಿಬ್ಬಂದಿಗಳು ಏನು ಆಫೀಸಲ್ಲಿ ಕೆಲಸ ಮಾಡ್ತೀವಲ್ಲ ಅವರು ಕೂಡ ಸಾಕ್ಸು ಶೂಸ್ಗಳು ಹಾಕೊಂಡು ಇಟ್ಕೊಂಡಿದ್ರೆ ಖಾಲಿ ಕಡೆಯಂಥ ಪ್ರಸಂಗಗಳು ಕಡಿಮೆ ಆಗ್ತವೆ. ಸೊ ಅದಕ್ಕಾಗಿ ಫುಲ್ ಸ್ಲೀವ್ಸ್ ಹಾಕ್ಕೊಂಡು ಫುಲ್ ಬಟ್ಟೆಗಳು ಹಾಕ್ಕೊಂಡು ಸಾಕ್ಸ್ಗಳು ಹಾಕೊಂಡು ಇಟ್ಟಿದ್ರೆ ಸೆಲ್ಫ್ ಪ್ರೊಟೆಕ್ಷನ್ ಆಗ್ತಾ ಇರ್ತದೆ. ಇದಕ್ಕೆ ಹೊರತಾಗಿಯೂ ಕೂಡ ನಾವು ಮಾಸ್ಕಿಟೋ ಮಿನೇಜ್ ಜಾಸ್ತಿ ಆಗಿದ್ದರೆ ನಾವು ಮಾಸ್ಕಿಟೋ ರೆಪಲೆನ್ಸ್ಗಳು ಯೂಸ್ ಮಾಡೋದು, ಮಾಸ್ಕಿಟೋ ಮೈ ಮೇಲೆ ಹಚ್ಕೊಳ್ಳಿಕ್ಕೆ ಒಂದು ಕ್ರೀಮ್ಸ್ಗಳು ಇರ್ತದೆ, ಅದು ಕ್ರೀಮ್ಸ್ಗಳನ್ನು ಕೂಡ ಯೂಸ್ ಮಾಡ್ಬೋದು. ಆ ಮಾಸ್ಕಿಟೋ ಈವ್ನಿಂಗ್ ಟೈಮ್ದಲ್ಲಿ ಮನೆ ಸೇರ್ತವೆ. ಆ ಈವ್ನಿಂಗ್ ಟೈಮ್ದಲ್ಲಿ ನಾವು ಎಲ್ಲ ಕಿಟಕಿ ಬಾಗಿಲುಗಳನ್ನ ಮುಚ್ಕೊಂಡು ಇಟ್ಕೊಂಡಿದ್ರೆ ನಮಗೆ ಸೊಳ್ಳೆಗಳು ಒಳಗೆ ಬರೋಂಥ ಪ್ರಸಂಗಗಳು ಕಡಿಮೆ ಆಗ್ತವೆ. ಇವಾಗ ಬ್ಯಾ ಮಾರ್ಕೆಟ್ದಲ್ಲಿ ಬ್ಯಾಟ್ಸ್ಗಳನ್ನು ಕೂಡ ಬರ್ತಾ ಇದ್ದಾವೆ. ಆ ಬ್ಯಾಟ್ಸ್ಗಳು ಕೂಡ ನಾವು ಎಷ್ಟು ಮಾಸ್ಕಿಟೋ ಒಳಗೆ ಐಡೆಂಟಿಫೈ ಮಾಡಿ ಅವಕ್ಕೆಲ್ಲ ಹುಡುಕಿ ನಾವು ಬ್ಯಾಟ್ ಮೂಲಕನೂ ನಾವು ನಿರ್ಮೂಲನೆ ಮಾಡ್ಬೋದು, ಮಾಡಿ ನಮ್ಮ ನಾವು ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಹಿಂಗೆ ಮಾಡಿದರೆ ಇದು ಡೆಂಗು ಮತ್ತು ಚಿಕನ್ ಗುನ್ಯಾಗಳನ್ನು ನಾವು ಇಲ್ಲಿವರೆಗೆ ನಮಗೆ ಒನ್ ಏಯ್ಟಿ ಹಂಗೆ ಡೆಂಗು ಪಾಸಿಟಿವ್ ಬಂದಿದೆ. ನಾವು ಡೆಂಗು ಪಾಸಿಟಿವ್ ಅಂತಂದರೆ ನಾವು ಯಾರಿಗೆ ಜ್ವರ ಬರ್ತದೆ, ಜ್ವರ ಬಂದಾಗ ಅಂಥ ಶಾಂಪಲ್ಗಳನ್ನು ಬ್ಲಡ್ ಶಾಂಪಲ್ಗಳನ್ನು ತಗೊಂಡು ನಾವು ಇಲ್ಲಿ ಡಿಸ್ಟಿಕ್ ಜಿಮ್ಸ್ ಹಾಸ್ಪಿಟಲಲ್ಲಿ ನಾವು ಡಿ ಪಿ ಎಸ್ ಲ್ಯಾಬ್ ಅಂತಿದೆ, ಆ ಲ್ಯಾಬಲ್ಲಿ ನಾವು ಪರೀಕ್ಷೆ ಮಾಡಿದಾಗ ಅದು ಟೆಸ್ಟ್ ಕನ್ಫರ್ಮ್ ಅಂತಂತಂದರೆ ನಾವು ಕನ್ಫರ್ಮ್ ಅಂತ ಹೇಳ್ತೀವಿ ಡೆಂಗು. ಇವು ಕಾರ್ಡ್ ಮೆಥಡು ಅವೆಲ್ಲ ಮಾಡಿದರೆ ನಾವು ಅದಕ್ಕೆ ಕನ್ಫರ್ಮ್ ಅಂತ ಹೇಳೋಂಗಿಲ್ಲ. ಇದು ಎಲಿಸಾ ಟೆಸ್ಟ್ ಏನು ಮಾಡ್ತೀವಲ್ಲ, ಮ್ಯಾಕ್ ಎಲಿಸಾ ಟೆಸ್ಟ್ ಅಂತ ಮಾಡ್ತೀವಿ ಜಿಮ್ಸ್ ಡಿ ಪಿ ಎಸ್ ಲ್ಯಾಬಲ್ಲಿ, ಅದನ್ನೇ ನಾವು ಕನ್ಫರ್ಮೇಷನ್ ಕನ್ಫರ್ಮೇಟರಿ ಟೆಸ್ಟ್ ಅಂತ ತಗೋತೀವಿ. ಸೊ ಅದಕ್ಕಾಗಿ ಎಲ್ಲರೂ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರು ಇರ್ಬೋದು ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋಂಥ ವೈದ್ಯಾಧಿಕಾರಿಗಳು ಇರ್ಬೋದು, ಎಲ್ಲರ ಸ್ಯಾಂಪಲ್ಸ್ಗಳನ್ನು ಡಿ ಪಿ ಎಸ್ ಲ್ಯಾಬಿಗೆ ಕಳಿಸೋದು ಉತ್ತಮ. ಅದು Confirmatory test.
ಹ್ಮ್. ಹ್ಮ್.
ಈ ಕಾರ್ಡ್ ಮೆಥಡಲ್ಲಿ ಮತ್ತು ಫಾಲ್ಸ್ ಪಾಸಿಟಿವ್ ಮತ್ತು ಫಾಲ್ಸ್ ನೆಗೆಟಿವ್ ಬರೋ ಲಕ್ಷಣಗಳು ಭಾಳಷ್ಟು ಇರ್ತವೆ, ಅದು ನಾವು ಕನ್ಫರ್ಮೇಷನ್ ತಗೊಳ್ಳೋದಿಲ್ಲ.
ಹ್ಮ್.
ಸೊ ಅಂಥ ಕನ್ಫರ್ಮೇಟರಿ ಟೆಸ್ಟ್ಗಳು ನಮ್ಮಲ್ಲಿ ಒನ್ ಹಂಡ್ರೆಡ್ ಏಯ್ಟಿ ಟೆಸ್ಟ್ಗಳು ಪಾಸಿಟಿವ್ ಬಂದಿದೆ.
ಹ್ಮ್.
ಈ ವರ್ಷದಲ್ಲಿ ನಾವು ಟೆಸ್ಟ್ಗಳನ್ನ ಟೆಸ್ಟಿಂಗ್ಸ್ ಭಾಳಷ್ಟು ಇನ್ಕ್ರೀಸ್ ಮಾಡಿದ್ದೀವಿ.
ಹ್ಮ್.
ಯಾಕಂದರೆ ಅರ್ಲಿ ಐಡೆಂಟಿಫಿಕೇಷನ್ ಮಾಡಿದರೆ ನಾವು ಟ್ರೀಟ್ಮೆಂಟ್ ಅರ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದರೆ ಸಾವುಗಳನ್ನು ನಾವು ತಪ್ಪಿಸ್ಬೋದು.
ಹ್ಮ್.
ಆ ನಿಟ್ಟಿನಲ್ಲಿ ನಾವು ಹೋದ ವರ್ಷಕ್ಕಿಂತ ಈ ವರ್ಷ ನಾವು one thousand seven hundred forty eight test ಇಲ್ಲಿ ತನಕ ನಾವು ಮಾಡಿದ್ದೀವಿ.
Okay.
So one thousand seven forty ಏಯ್ಟ್ದಲ್ಲಿ one eighty positive ಬಂದಿದೆ.
ಹ್ಮ್.
ಸೊ ಅದರಲ್ಲಿ ಚಿಕನ್ಗುನ್ಯಾ ಟೆಸ್ಟ್ ಮಾಡಿದ್ದು ಒನ್ ತೌಸಂಡ್ ತರ್ಟಿ ತ್ರೀ ಸ್ಯಾಂಪಲ್ಗಳನ್ನು ನಾವು ಟೆಸ್ಟ್ ಮಾಡಿದ್ದೀವಿ.
ಹ್ಮ್.
ಆ one thousand one thousand thirty three ಟೆಸ್ಟ್ಗಳಲ್ಲಿ fifty seven ಟೆಸ್ಟ್ಗಳು ಚಿಕನ್ಗುನ್ಯಾ positive ಬಂದಿದೆ. ಆಮೇಲೆ ನಾವು ತಾಲೂಕಾ ವೈಸ್ ತೊಗೊಂಡಿದ್ರೆ ನಮ್ಮ ತಾಲೂಕಾದಲ್ಲಿ ಕಲಬುರಗಿ ಅರ್ಬನ್ದಲ್ಲಿ ನ್ಯಾಚುರಲಿ ಜಾಸ್ತಿ ಆಗ್ತಾ ಇರ್ತದೆ, ಫೋರ್ಟೀನ್ ಪಾಸಿಟಿವ್ ಬಂದಿದೆ ಅರ್ಬನ್ದಲ್ಲಿ.
ಓಕೆ.
ಆಮೇಲೆ ರೂರಲ್ದಲ್ಲಿ ಕೂಡ ಎಂಟು ಚ ಪಾಸಿಟಿವ್ ಬಂದಿದೆ ಹೋದ ತಿಂಗಳಲ್ಲಿ.
ಹ್ಮ್. ಹ್ಮ್.
ಆಮೇಲೆ ನೆಕ್ಸ್ಟ್ ಚಿತ್ತಾಪುರದಲ್ಲಿ ಐದು ಟೆಸ್ಟ್ ಪಾಸಿಟಿವ್ ಬಂದಿದೆ. ಸೊ ಅಲ್ಲ ಬೇರೆ ತಾಲೂಕು ಎಲ್ಲ ತಾಲೂಕುಗಳಲ್ಲಿ ಎರಡು ಮೂರು ಎರಡು ಮೂರು ಟೆಸ್ಟ್ಗಳು ಬಂದಿದೆ. ಬಟ್ ಕಲಬುರಗಿ ಅರ್ಬನ್ನು ಕಲಬುರಗಿ ರೂರಲ್ದಲ್ಲಿ ಜಾಸ್ತಿ ಪಾಸಿಟಿವ್ ಬರ್ತದೆ. ಅರ್ಬನೈಸೇಷನ್ ಹೇಗೆ ಜಾಸ್ತಿ ಆಯಿತು ಹಾಗೆ ನಮ್ಗೆ ಇವು ಏಡಿಸ್ ಈಜಿಪ್ಟಿ ಮಿನೇಸ್ ಜಾಸ್ತಿ ಆಗ್ತಾ ಹೋಗ್ತದೆ.
ಹ್ಮ್.
ಯಾಕಂದರೆ ಅರ್ಬನೈಸೇಷನ್ ಜಾಸ್ತಿ ಆದಾಗ ನಾವು ಕನ್ಸ್ಟ್ರಕ್ಷನ್ ಆಗ್ತಾ ಇರ್ತದೆ, ಅಲ್ಲಿ ಇಲ್ಲಿ ಅಂಥ ಕಡೆ ನೀರು ನಿಂತ್ಕೊಂಬ ಚಾನ್ಸಸ್ಸು ಭಾಳಷ್ಟು ಆಗ್ತದೆ. ನೀರು ಎಲ್ಲೆಲ್ಲಿ ನಿಂತ್ಕೊತಾ ಇರ್ತೋ ಅಲ್ಲಿ ಅಲ್ಲಿ ಮಾಸ್ಕಿಟೋ ಬ್ರೀಡಿಂಗು ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಅದಕ್ಕೆ urbanisation is directly proportional to the mosquito population ಅನ್ನೋದು.
ಕೆಲವೊಂದಷ್ಟು ಜನರು ಪ್ರೈವೇಟಲ್ಲಿ ತೋರಿಸ್ಕೋತಾರೆ.
ಹಾಂ,
ಸೊ ಅಂಥ ಕೇಸ್ಗಳನ್ನ ಯಾವ ರೀತಿ ಐಡೆಂಟಿಫೈ ಮಾಡ್ತೀರಾ?
ಈಗ ಅಂಥವ್ರು ನಮಗೆ ರಿಪೋರ್ಟ್ ಮಾಡ್ಬೇಕಂತ ಹೇಳಿದ್ದೀವಿ.
ಹ್ಮ್.
ಇವೆಲ್ಲ ಕೇಸ್ಗಳು ನಮಗೆ ರಿಪೋರ್ಟ್ ಮಾಡಿದರೆ ನಾವು ಅವ್ರಿಗೆ ಎಲ್ಲರಿಗೂ ಹೇಳಿದ್ವಿ. ಈಗಾಗಲೇ ನಾವು ಖಾಸಗಿ ವೈದ್ಯರಿಗೆಲ್ಲ ಕೇಳಿದ್ವಿ, ಡಿ ಪಿ ಎಸ್ ಲ್ಯಾಬಲ್ಲಿ ಮ್ಯಾ ಎಲಿಸಾ ಟೆಸ್ಟ್ ಮಾಡ್ತಾರೆ, ಆ ಎಲಿಸಾ ಟೆಸ್ಟನ್ನೇ ಮಾಡಿಸಿ ಅಂತ ಹೇಳಿದ್ದೀವಿ.
ಹ್ಮ್.
ಅವ್ರೇನಾದ್ರು ಇಮಿಡಿಯೇಟ್ಲಿ ಬಂದ ತಕ್ಷಣ ಎಲಿಸಾ ಟೆಸ್ಟ್ ಬರಲಿಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗ್ತದೆ. ಸೊ ಇದು ರಿಪೋರ್ಟ್ ಅಂತ ಬೇಗ ಸಿಗ್ತದೆ ಅಂತೇಳಿ ಆ ಕಾರ್ಡ್ ಮೆಥಡ್ ಅಂತ ಮಾಡ್ತಾರೆ, ಮಾಡ್ಕೊಳ್ಳಿ, ಬೇಡ ಅಂತೆಲ್ಲ.
ಹ್ಮ್.
ಬಟ್ ಅದು ಮಾಡಿದ ಮೇಲೆ ನಾವು ಇನ್ನೂ ಭಾಳಷ್ಟು ಟೆಸ್ಟ್ಗಳಿವೆ.
ಹ್ಮ್.
ನಾವು ಸಿ ಬಿ ಸಿ ಅಂತ ಮಾಡ್ತೀವಿ, ಲಿವರ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ.
ಹ್ಮ್.
ಲಿವರ್ ಫಂಕ್ಷನ್ ಟೆಸ್ಟಲ್ಲೂ ಕೂಡ ಇಂಡೈರೆಕ್ಟ್ಲಿ ನಮ್ಗೆ ಗೊತ್ತಾಗ್ತದೆ ಇದು ಶಂಕು ಇರ್ಬೋದು, ಶಂಕಿತ ಶಂಕು ಡೆಂಗು ಇರ್ಬೋದು ಅಂತ ಗೊತ್ತಾಗ್ತದೆ.
ಹ್ಮ್.
ಸೊ ಆ ಟೆಸ್ಟದಲ್ಲಿ ನಮ್ಗೆ ಶಂಕಿತ ಅನ್ಸ್ ಅನ್ಸಂದ್ರೆ ನಾವು ಎಲಿಸಾ ಟೆಸ್ಟ್ ಮಾಡಿಸ್ಬೇಕು, ಡಿ ಪಿ ಎಸ್ ಲ್ಯಾಬಿಗೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ.
ಹ್ಮ್. ಹ್ಮ್.
ಕನ್ಫರ್ಮೇಷನ್ ಮಾಡ್ಕೋಬೇಕು.
ಓಕೆ. ಸೊ ಅವರು ನಿಮ್ಗೆ
ಯಾಕಂದರೆ ಡೆಂಗು ಲೈಕ್ ಡಿಸೀಸ್ಗಳು ಭಾಳಷ್ಟಿವೆ, ಡೆಂಗು ಒಂದೇ ಅಲ್ಲ.
ಹ್ಮ್.